ಸಿಲೋನ್ ಡ್ವಾರ್ಫ್ ಅಂತ ಎಳ್ನೀರಿಗೋಸ್ಕರ ಅಷ್ಟೇ ಇದು. ಒಂದು ಅಷ್ಟೇ ಹತ್ರಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ ನಿಮಗೆ ತೆಂಗಿನಕಾಯಿ. ಬಟ್ ಅದು ಬರೀ ಎಳ್ನೀರಿಗಾಗುತ್ತೆ ಅಷ್ಟೇ. ಹರಳು ಫಾಸ್ಟಾಗಿ ಬರುತ್ತೆ ಅಂತ ಗೊತ್ತಿತ್ತು ನನಗೆ. ಹರಳು ಹಾಕದೆ ಚೆನ್ನಾಗೇ ಬಂತು. ನನ್ನ ಲಾಸ್ಟ್ ಸಮ್ಮರ್ ಕಾಪಾಡಿದ್ದು ಅದೇ, ನನ್ನ ಅಡಿಕೆ ಗಿಡಗಳನ್ನ ಕಾಪಾಡಿದ್ದು ಅದೇ ಹರಳು. ಬೇರೆ ಯಾವ ಗಿಡನೂ ಅಷ್ಟು ದೊಡ್ಡದಾಗಿ ಬರೋ. ಹರಳು ಬೆಳೆದು ಹರಳಲ್ಲಿ ನಾನು ಹರಳೆಣ್ಣೆನೂ ಎಕ್ಸ್ಟ್ರಾಕ್ಟ್ ಮಾಡ್ಬೋದು, ಎರಡೂ ಯೂಸ್ ಆಗುತ್ತೆ. ಇದೊಂಥರ ಹರಳು ಚೆನ್ನಾಗಿದೆ, ಇದರಲ್ಲಿ ಆಯಿಲು ಚೆನ್ನಾಗಿ ಬರುತ್ತೆ ಅಂತ. ಇದು 2 years ಆಗಿದೆ. ಸುಮಾರು weeds are edible, having medicinal values. ಇದೊಂದು ಬೇವಿನ ಮರ, ಒಂದು ಎರಡೇ ಮರ ನಮ್ಮ ಎಂಟೈರ್ ಇದರಲ್ಲಿ ಇದ್ದಿದ್ದು. ಇವಾಗ ನೋಡಿದ್ವಿ ಎಲ್ಲಿ ಬೇಕಾದ್ರೂ ಕೂತ್ಕೋಬೋದು ನಾನು, ನೆರಳಿದೆ ನಮ್ಮ ತೋಟ. ಇದು ನನ್ನ ಕನಸಿದ್ದಿದ್ದು. ಎನಿ ಟೈಮ್ ನಮ್ಮ ತೋಟಕ್ಕೆ ಬಂದರೆ ಯಾರನ್ನೋ ಒಬ್ಬರು ಏನು ತಿಂದಿರೋ ಹೋಗಬಾರ್ದು, ಇದು ನಮ್ಮ ಕಾನ್ಸೆಪ್ಟು. ಏನೋ ಒಂದು ತಿನ್ಕೊಂಡು ಹೋಗ್ಬೇಕು. ತೊಗರಿ ಅಂತೂ ತುಂಬ ಚೆನ್ನಾಗಿ ಬಿಟ್ಟಿದೆ. ಒನ್ಸ್ ಇಂಟ್ರೆಸ್ಟ್ ಬರೋವರೆಗೂ ಅಷ್ಟೇ ಕಷ್ಟ ನಿಮಗೆ. ಇಂಟ್ರೆಸ್ಟ್ ಬಂದಿದೆ ಅಂದರೆ ಮೊದಲೇನು ಮಾಡ್ತಾಯಿದ್ವಿ, ಮಾಲ್ಗೆ ಹೋಗ್ತಾಯಿದ್ವಿ, ಇನ್ನೊಂದು ರೆಸಾರ್ಟ್ಗೆ ಹೋಗಿ ರಿಸಾರ್ಟ್ಗೆ ಹೋಗ್ತಾಯಿದ್ವಿ. ನಾವು my farm itself is a resort for me. ಅಷ್ಟು ಚೆನ್ನಾಗಿದೆ. ಫಾರ್ಮ್ ಹೌಸ್ ಇದು ಕಟ್ಟಿದ್ದೀನಿ, ಅದೇ ಇನ್ನೊಂದು ಸ್ವಲ್ಪ ಎಕ್ಸ್ಟೆಂಡ್ ಮಾಡೋಕ್ಕೋಸ್ಕರ ಇದು ಮಾಡ್ಕೊತಾ ಇದ್ದೀನಿ. ಇಲ್ಲಿಗೆ ಬಂದುಬಿಟ್ರೆ ನನಗೆ ಮತ್ತೆ ಬೆಂಗಳೂರಿಗೆ ಹೋಗೋ ಮನಸ್ಸೇ ಇರಲ್ಲ, ಆರಾಮಾಗಿ ಇಲ್ಲೇ ಇದ್ಬಿಡೋಣ ಅನಿಸುತ್ತೆ. ಇದು ವೈಟ್ ಟೀಕ್ ಅಂತ ನಮ್ಮ ಈಶಾ ಫೌಂಡೇಶನಲ್ಲಿ ಕೊಟ್ಟರು ಸ್ವಲ್ಪ ಗಿಡಗಳು, ಅದರಲ್ಲಿ ತಂದಿರೋದು. ಇದು ಟಿಂಬರ್ಗೆ ಆಗುತ್ತೆ ಅಂತ ಹೇಳಿದ್ದಾರೆ. ಈ ಬ್ರಾಂಚಸ್ ಎಲ್ಲ ಕಟ್ ಮಾಡಿದ್ರೆ ಸೊ ಇದು ಚೆನ್ನಾಗಿರುತ್ತೆ ಅಂತ ಹೇಳಿದ್ದಾರೆ. ಇದೊಂದು. ಆಮೇಲೆ ಇದು ನೋಡಿ, ಇದು ನಲ್ಲಿಕಾಯಿ. ನಾವು ಮಾಮೂಲಿ ಇಲ್ಲಿ ಮಾರ್ತಾ ಇರ್ತಾರಲ್ಲ, ಉಪ್ಪು ಹಾಕ್ಕೊಂಡು ತಿನ್ನೋದು, ಆ ನಲ್ಲಿಕಾಯಿ ಇದು. ಬೆಟ್ಟದ ನಲ್ಲಿಕಾಯಿ ಆ ಕಡೆ ಇದೆ. ಇದು ನೋಡಿ, ಇದು very interesting tissue culture teak. ನೋಡಿ, ಇದು ಏನಾಗುತ್ತೆ ಅಂದರೆ ಒಂದೇ ಸಮ ಹೋಗುತ್ತಿದ್ದು, ವಿತೌಟ್ ಬ್ರಾಂಚಸ್ಸು. ಬ್ರಾಂಚಸ್ ಇಲ್ದಿರ ಹೋಗ್ತಾ ಇರುತ್ತೆ ಮೇಲಕ್ಕಿದು. ಬೇರೆ ಟೀಕ್ ಆದರೆ ನಿಮಗೆ ಕೌಲು ಹೊಡೆಯುತ್ತೆ, ಬ್ರಾಂಚಸ್ ಬರುತ್ತೆ, ಇಲ್ಲೇನೂ ಬರೋದಿಲ್ಲ. ಇಲ್ಲೊಂದು ಇಂಟ್ರೆಸ್ಟಿಂಗ್ ಬನ್ನಿ ಇಲ್ಲಿ, ಸಿಲೋನ್ ಡ್ವಾರ್ಫ್ ಅಂತ ತೆಂಗಿನಕಾಯಿ, ಎಳ್ನೀರಿಗೋಸ್ಕರ ಅಷ್ಟೇ ಇದು, ಎಳ್ನೀರಾಗುತ್ತೆ ಅಷ್ಟೇ ಇದರಲ್ಲಿ.
ಚಿಕ್ಕ ಗಿಡದಲ್ಲೇ ಕಾಯಿ ಬರುತ್ತೆ.
ಒಂದು ಅಷ್ಟೇ ಹತ್ರಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ ನಿಮಗೆ ತೆಂಗಿನಕಾಯಿ. ಬಟ್ ಅದು ಬರೀ ಎಳ್ನೀರಿಗಾಗುತ್ತೆ ಅಷ್ಟೇ, not for ಕೊಬ್ಬರಿ. ಪನ್ನೀರ್ಕಾಯಿ ಅಂತ ಇದು. ಇನ್ನು ನಮಗೇನು ಬಂದಿಲ್ಲ, ಫಸಲು ಬಂದಿಲ್ಲ, ನೋಡಬೇಕು. ಇದು ಫಾರೆಸ್ಟ್ ಡಿಪಾರ್ಟ್ಮೆಂಟಿಂದ ತಂದಿರೋದು, ಕಸಿದಲ್ಲ ಇದು, ಬೀಜದ್ದು. ಬನ್ನಿ, ಇದು ಚಂದ್ರಬಾಳೆ ಅಂತ ನಮ್ಮ ಕೆಂಪಗೆ ಬರುತ್ತೆ ಬಾಳೆಹಣ್ಣು. ಸುಮಾರು ಒಂದು 100 rupees ಮಾರ್ತಾರೆ ಇದು ನಮ್ಮ ರೀಟೈಲಲ್ಲಿ. And it is having very good ಇದು ಅಂತ ಹೇಳ್ತಾರೆ, ಪ್ರೋಟೀನ್ ಎಲ್ಲ ಚೆನ್ನಾಗಿರುತ್ತೆ ಅಂತ ಹೇಳ್ತಾರೆ. ವಿಟಮಿನ್, ಸಾರಿ ಪ್ರೋಟೀನ್ ಅಲ್ಲ, ವಿಟಮಿನ್. ಇದು ನೋಡಿ, ಇದು ಸಿಂಧೂರ್ ಅಂತ ನಮ್ಮ ಕೇರಳದಿಂದ ನಮ್ಮ ಕ್ಲೈಂಟ್ ಕಮ್ ಫ್ರೆಂಡ್ ಅವ್ರು ತಂದು ಕೊಟ್ಟರು ಹಲಸು ಸಿಂಧೂರ್ ಅಂತ, ಅಲ್ಲಿನ ವೆರೈಟಿ. ಅಲ್ಲಿನ IHR ಅವರು ಡೆವಲಪ್ ಮಾಡಿರೋದು ಇದು. ಇದು ತೊಗರಿ ನೋಡಿ ಎಷ್ಟು ಇದ್ರಾಗ ಬಿಟ್ಟಿದೆ, ಎಲ್ಲ ಬಗ್ಗೋಗಿದೆ, ಅಷ್ಟು ಚೆನ್ನಾಗಿ ಬಿಟ್ಟಿದೆ ತೊಗರಿ. ಇದು ನಾವು ನೆರಳಿಗೆ ಹಾಕಿರೋದು, ಅಡಿಕೆ ಗಿಡಕ್ಕೆ ನೆರಳು ಬರಲಿ ಅಂತ ಹಾಕಿರೋದು.
ಇಲ್ಲಿ ಒಂದು ಬೇಲ್ದಂಡು ಗಿಡ ಇದೆ ಇಲ್ಲಿ, ತುಂಬ ಚೆನ್ನಾಗಿದೆ ಅದು. ನಮ್ಮ ಶಿವರಾತ್ರಿ ಅದು ಇಲ್ದಿರ ಶಿವರಾತ್ರಿನೇ ಇಲ್ಲ ಅನಿಸುತ್ತೆ, ಬೇಲ್ದಂಡು ಇಲ್ದಿರ. ಇದು ಬೇಲ್ದಂಡು ಗಿಡ ಯಾರೋ ಸ್ನೇಹಿತರೊಬ್ಬರು ಕೊಟ್ಟರು. ಇದು ನೋಡಿ, ಇದು ಪಲಾವ್ ಎಲೆ, ಇದು ಪಲಾವ್ಗೆ ಉಪಯೋಗಿಸ್ತಾರಲ್ಲ, ಇದನ್ನೇ ಒಣಗಿಸ್ಬಿಟ್ಟು ಪಲಾವ್ಗೆ ಉಪಯೋಗಿಸೋದು. ಇದು ಜಾಕಾಯಿ ಗಿಡ. ಜಾಯಿಕಾಯಿ ನಮ್ಮ ಹತ್ರ ಆಲ್ಮೋಸ್ಟ್ ಒಂದು 40 ಪ್ಲ್ಯಾಂಟ್ಸ್ ಏನೋ ಇದೆ ಜಾಯಿಕಾಯಿ. ಲವಂಗ ಒಂದು 22 ಇದೆ, 20 ಲವಂಗ ಇದೆ ನೋಡಿ, ಆ ಕಡೆ ಇದೆ ಲವಂಗ. ಇದೆಲ್ಲ ಜಾಕಾಯಿ ಇದೆ, ಇದೆಲ್ಲ ಲವಂಗ ಗಿಡ ಇದು ನೋಡಿ. ಇದೇ ಹರಳು ನಾವು ವೆಸ್ಟ್ ಬಿಸಿಲು ಬೀಳಬಾರ್ದು ಅಂತ ಈ ಕಡೆಯಿಂದ ನಾವು ಹರಳು ಹಾಕಿದ್ದೀವಿ. ಬಟ್ ಇದು ತುಂಬ ಎತ್ತರಕ್ಕೆ ಬೆಳೆದ್ಬಿಟ್ಟಿದೆ, ಇದು ಟ್ರಿಮ್ ಮಾಡಬೇಕು ಸ್ವಲ್ಪ, ಇಲ್ಲಾಂದರೆ ಈಸ್ಟ್ ಬಿಸಿಲು ಬೀಳ್ದಿರ ಆಗೋಗುತ್ತೆ. ಸ್ವಲ್ಪ ಟ್ರಿಮ್ ಮಾಡಿಸ್ತೀನಿ ಇದು. ನೋಡಿ, ಇಲ್ಲೊಂದು ಆರೆಂಜ್ ಗಿಡ ಇದೆ, ಇದು ನಾಗ್ಪುರ್ ಆರೆಂಜು, ನಾಗ್ಪುರ್ ಆರೆಂಜ್ ಗಿಡ ಇದು. ಅಲ್ಲಿ ಇದೆ ಕ್ಯಾಶ್ಯೂ ನಟ್ ಗಿಡ ಇದೆ ನೋಡಿ, ಅಲ್ಲೊಂದು ಕ್ಯಾಶ್ಯೂ ನಟ್ ಗಿಡ ಇದೆ. ಕ್ಯಾಶ್ಯೂ ನಟ್ ಗಿಡ ಒಂದು ಎರಡು ಹಾಕಿದ್ದೀವಿ ನಾವು. ಇಲ್ಲೊಂದಿದೆ, ಅಲ್ಲೊಂದಿದೆ ನೋಡಿ, ಅಲ್ಲೊಂದಿದೆ ಕ್ಯಾಶ್ಯೂ ನಟ್ಟು. ಇಲ್ಲೊಂದು ವೆರೈಟಿ ಹಲ್ಸಿದೆ ನೋಡಿ ಇಲ್ಲಿ. ಹಲಸು ಸುಮಾರು ನಮ್ಮ ಹತ್ರ ಒಂದು ಏಳು ವೆರೈಟಿ ಹಲಸಿದೆ. ಸಿದ್ದು ಮೊನ್ನೆ GKVKಲ್ಲಿ ಸಿದ್ದು ಹಲ್ಸು ತಂದೆ ಒಂದೆರಡು ಗಿಡ, ರುದ್ರಾಕ್ಷಿ ತಂದೆ, ವಿಯೆಟ್ನಾಂ ಅರ್ಲಿ ಜಾಕಿದೆ, ಆಮೇಲೆ ರುದ್ರಾಕ್ಷಿ ಹಲ್ಸ್ ಅಂತಿದೆ, J33 ಅಂತೊಂದಿದೆ. ಸುಮಾರು ವೆರೈಟೀಸ್ ಇವೆ ನಮ್ಮ ಹತ್ರ.
ಸರ್, ಈಗ ಯಾರಾದರೂ ಈ ತೋಟ ನೋಡಿದಾಗ ಹೊರಗಡೆಯಿಂದ ಏನೆಲ್ಲ ಹರಳು ಬೆಳೆದ್ಬಿಟ್ಟಿದೆ ಅಂತ ಸಾಮಾನ್ಯವಾಗಿ ಅನಿಸೇ ಅನಿಸುತ್ತೆ.
ಹ್ಞೂ ಹ್ಞೂ ಎಸ್ ಕರೆಕ್ಟ್. ಹರಳು ಫಾಸ್ಟಾಗಿ ಬರುತ್ತೆ ಅಂತ ಗೊತ್ತಿತ್ತು ನನಗೆ. ಸೊ ಹರಳು ಹಾಕಿದೆ, ಸೊ ಅದು ಚೆನ್ನಾಗೇ ಬಂತು. ನನ್ನ ಲಾಸ್ಟ್ ಸಮ್ಮರ್ ಕಾಪಾಡಿದ್ದು ಅದೇ, ನನ್ನ ಅಡಿಕೆ ಗಿಡಗಳನ್ನ ಕಾಪಾಡಿದ್ದು ಅದೇ ಹರಳು. ಬೇರೆ ಯಾವ ಗಿಡನೂ ಅಷ್ಟು ದೊಡ್ಡದಾಗಿ ಬರಲ್ಲ. ಇಲ್ಲ ನಾನೇನನ್ನ ಶೇಡ್ ಬೇರೆ ಥರ ನೋಡಬೇಕು, ಏನನ್ನ ಆರ್ಟಿಫಿಷಿಯಲ್ ಆಗಿ ಕೊಡಬೇಕು. ಅದ್ರ ಬದಲು ಹರಳು ಬೆಳೆದು ಹರಳಲ್ಲಿ ನಾನು ಹರಳೆಣ್ಣೆನೂ ಎಕ್ಸ್ಟ್ರಾಕ್ಟ್ ಮಾಡ್ಬೋದು, ಎರಡೂ ಯೂಸ್ ಆಗುತ್ತೆ. ತೊಗರಿ ಹಾಕಿದ್ದೀನಿ, ತೊಗರಿ ನನಗೆ ತೊಗರಿ ಕಾಯಿ ಸಿಗುತ್ತೆ. ಸೊ ಮನೆಗಾಗೋಷ್ಟು ತೊಗರಿ ಬೆಳ್ಕೊತೀನಿ, ಮನೆಗಾಗೋಷ್ಟು ಹರಳು ಬೆಳ್ಕೊತೀನಿ, ನನ್ನ ಅಡಿಕೆ ಗಿಡಕ್ಕೆ ನೆರಳು ಆಯಿತು.
ಸರ್, ಈಗ ಇನ್ನೊಂದು 2 ವರ್ಷದಲ್ಲಿ ಅಡಿಕೆ ಗಿಡ ದೊಡ್ಡದಾಗುತ್ತೆ.
ಹೌದು, ಹರಳು ನಾನು ತೆಗೆದುಬಿಡ್ತೀನಿ ಆಮೇಲೆ.
ಅದಾದಮೇಲೆ ಹರಳೆ ಇನ್ನು
ಅವಾಗ ಬೇಕಾದರೆ ಎಲ್ಲಿ ಬೇಕೋ ಅಲ್ಲಿ ಸ್ವಲ್ಪ ಇಟ್ಕೊಂಡು ಮಿಕ್ಕಿದ ಹರಳು ತೆಗಿತೀನಿ. ಆಮೇಲೆ ಇನ್ನೊಂದು ನಿಮಗೆ ಈ ದೊಡ್ಡದಾಗ ಇದು ಹರಳಲ್ಲಿ ಇನ್ನೊಂದು ಅಡ್ವಾಂಟೇಜ್ ಏನಂದರೆ, ಒಂದೊಂದು ಎಲೆ ನೋಡಿ ಎಷ್ಟೆಷ್ಟು ಅಗಲ ಇದೆ, ಇಷ್ಟಿಷ್ಟು ಅಗಲ ಇದೆ. ಇದು ಬಿದ್ದರೆ ಒಂದು ನನ್ನ ಭೂಮಿಗೆ ಅಷ್ಟು ಬಿದ್ದರೆ ಎಷ್ಟು ಗೊಬ್ಬರ ಆಗುತ್ತೆ, ಇದು ಒಳ್ಳೆ ಗೊಬ್ಬರ ಆಗುತ್ತೆ ನನಗೆ. ಇದು ನಮ್ಮ ಇಂಟೆನ್ಷನ್ನು, ಇದು ಹಾಕೋದಕ್ಕೆ, ಹರಳು ಹಾಕೋದಕ್ಕೆ.
ಇಲ್ಲಿ ಹರಳನ್ನು ನೀವೆಲ್ಲಾದ್ರೂ ನೋಡಿದ ಸರ್ ಈ ಥರ ಎಕ್ಸ್ಪೆರಿಮೆಂಟ್ ಮಾಡಿದ್ದು ಅಥವಾ ನೀವೇ?
ಇಲ್ಲ, ಇದು ನನಗೆ ಅನಿಸ್ತು ಹಾಕೋಣ, ಹರಳು ಹಾಕೋಣ. ಆ್ಯಕ್ಚುಲಿ ನಿಮಗೆ ಬೇರೆ ಕಡೆ ತೋರಿಸ್ತೀನಿ. ಒಂದು ನಾಟಿ ಹರಳು ಇಲ್ಲೇ ಇದೆ ನೋಡಿ, ಇಲ್ಲೇ ಎಲ್ಲನ ಇರುತ್ತೆ, ಅಲ್ಲಿರುತ್ತೆ. ನಾಟಿ ಹರಳು ಹಾಕಿದ್ವಿ. ನಮ್ಮ ಅತ್ತೆ ಒಬ್ಬರು, ನಮ್ಮ ತಂದೆಯವರ ತಂಗಿ ಒಬ್ರು ಏನು ಮಾಡಿದ್ರು, ಈ ಹರಳು ಹಾಕಬಾರ್ದು ನೀನು ಹಾಕಿದ್ರೆ ಇದೊಂಥರ ಹರಳು ಚೆನ್ನಾಗಿದೆ, ಇದು ಹಾಕಬೇಕು ಅಂತ ಇದನ್ನು ಹಾಕಿದ್ರು. ಫಸ್ಟು ಅದು ಹರಳ ಅದಾಗಿ ಬದಲೇ ಬಂದಿತ್ತು, ಅದನ್ನು ನೋಡಿ ನಾನು ಹರಳು ಹಾಕೋಣ ಅಂದ್ಕೊಂಡೆ. ಆಮೇಲೆ ಅವ್ರು ಅದು ಬೇಡ ಅಂದ್ಬಿಟ್ಟು ಈ ಹರಳು ಹಾಕಿದ್ವಿ. ಇದರಲ್ಲಿ ಆಯಿಲು ಚೆನ್ನಾಗಿ ಬರುತ್ತೆ ಅಂತ ಹೇಳ್ತಾರೆ ನೋಡಿ. ಇಲ್ಲೆಲ್ಲ ಇದಿದೆ ಜಾಕಾಯಿ ಗಿಡ. ನಮ್ಮ ಹತ್ರ ಆಲ್ಮೋಸ್ಟ್ ಒಂದು 40 ಪ್ಲಾಂಟ್ಸ್ ಇದೆ ಜಾಕಾಯ್ದು. ನೋಡಿ, ಇದು ಜಾಕಾಯಿ. ಇಲ್ಲಿದೆ, ಇದಿದೆ ನಮ್ಮ, ಇದು ಜಾಕಾಯಿ. ಇದು ಮಲ್ಬರಿ ನೋಡಿ, ಇದು ಎಡಿಬಲ್ ಒಂದು ಉದ್ದ ಮಲ್ಬರಿ ಬರುತ್ತೆ ನೋಡಿ. ಇಲ್ಲಿ ಆಲ್ರೆಡಿ ಒಂದು ಚಿಕ್ಕದು ಬಂದಿದೆ, ಇಲ್ಲಿ ಬಂದಿದೆ ನೋಡಿ. ಇಲ್ಲಿ ಇದು ದೊಡ್ಡದಾಗುತ್ತೆ, ನಮ್ಮ ಆಲ್ಮೋಸ್ಟ್ ಒಂದು 2 ಇಂಚಸ್ ಉದ್ದ ಬರುತ್ತೆ, ದಪ್ಪ ಇರುತ್ತೆ, ಸ್ವೀಟ್ ಇರುತ್ತೆ ತಿನ್ನೋಕ್ಕೆ. ನೋಡಿ ಇಲ್ಲಿ ಮೋಸಂಬಿ ಇದೆ ನೋಡಿ, ಇಲ್ಲಿ ಇದು ಮೋಸಂಬಿ ಗಿಡ. ಅಲ್ಲಿ ಅವಕ್ಯಾಡೋ ಇದೆ ನೋಡಿ, ಅಲ್ಲಿ ಅವಕ್ಯಾಡೋ ನಮ್ಮ ಹತ್ರ 2-3 ವೆರೈಟಿ ಇದೆ. ಒಂದು ಬಲ್ಬ್ ಇದೆ, ಇನ್ನೊಂದು ಬಲೂನ್ ಇದೆ, ಒಂದು ಮೆಕ್ಸಿಕನ್ ಆ್ಯಸ್ ಇದೆ. ಮೂರು ವೆರೈಟಿ ಇದೆ. ಇಲ್ಲಿ ನೋಡಿ ಮೆಕಡೋಮಿಯಾ ಇದೆ ಇದು. People say it is a costliest nut ಅಂತ. ಇದು ಬಿಸಿಲಿಗೆ ಚೆನ್ನಾಗಿ ಬರುತ್ತೆ ಅಂತ ಹೇಳ್ತಾರೆ. ಸೊ ಇದೇನನ್ನ ಇಂಪ್ರೂವ್ ಆದರೆ ಇದು ಸ್ವಲ್ಪ ಹಾಕೋಣ ಅಂತ ಪ್ಲ್ಯಾನ್ ಇದೆ. ಇವಾಗ ನಮ್ಮ ಹತ್ರ ಒಂದು 3 ಗಿಡ ಏನೋ ಇದೆ. ಇದು ಬಂದರೆ ಸಕ್ಸಸ್ ಆದರೆ ಇದು ಸ್ವಲ್ಪ ಇನ್ಕ್ರೀಸ್ ಮಾಡೋಣ ಕ್ವಾಂಟಿಟಿ ಅಂತ ಯೋಚನೆ ಮಾಡ್ತಾ ಇದ್ದೀವಿ.
ಸೊ ಇಲ್ಲಿ ಅಡಿಕೆ ನೆಟ್ಟು ಎಷ್ಟು ವರ್ಷ ಆಗಿದೆ?
ಇದು 2 ಇಯರ್ಸ್ ಆಗಿದೆ.
ಓಕೆ,
ಅದು ಆ ಕಡೆ ನೀವು ಬಾಳೆಯಲ್ಲಿರೋ ಇದು ಆಲ್ಮೋಸ್ಟ್ ಒಂದು 6 to 8 months ಆಗಿರ್ಬೋದು ಅದು ಹೊಸದು.
6 to 8 months
ಹಾಂ, ಇದು 2 ಇಯರ್ಸ್ ಆಗಿದೆ.
ಬರುತ್ತೆ.
ನಾವು ಅದಕ್ಕೆ ಇನ್ನೂ ನೆರಳಿಗೆ ಏನು ಬಾಳೆ ಬರುತ್ತೆ ಅನ್ನೋ ಇಂಟೆನ್ಷನಲ್ಲಿ ಇದ್ದುಬಿಟ್ಟಿದ್ದೀವಿ ನಾವು. ಅಷ್ಟೊತ್ತಿಗೆ ಬಾಳೆ ಎದ್ದೇಳುತ್ತೆ ಅಂತ ನೋಡ್ಬೇಕು. ಇನ್ನು ಸಮ್ಮರ್ ಇದೆಯಲ್ಲ, 4 ಮಂತ್ಸ್ ಇದೆ, ಅಷ್ಟೊತ್ತಿಗೆ ಬಾಳೆ ಎದ್ದು ಬಿಡುತ್ತೆ, ನೆರಳು ಅದೇ ಆಗುತ್ತೆ. ಸೊ ಅಲ್ಲ ಹರಳು ಹಾಕಿದ್ರೆ ಬಾಳೆಗೂ ಇದಕ್ಕೆ ಡಿಸ್ಟರ್ಬ್ ಕಾನ್ಫ್ಲಿಕ್ಟ್ ಆಗುತ್ತೆ ಅಂತ ನಾನು ಹಾಕಲಿಲ್ಲ. ನಮ್ಮ ಅಲಹಾಬಾದ್ ಸಫೇದ್ ಅಂತ ಚೇಪೆಕಾಯಿ ಗಿಡ ಇದು. ಬಟ್ ಇದರಲ್ಲಿ ನಮ್ಮ ಹರಳಲ್ಲಿ ಒಂದು ಡಿಸ್ಅಡ್ವಾಂಟೇಜ್ ಇದೆ. ಏನಂದರೆ ನೋಡಿ, ಇದೇ ನಾಟಿ ಹರಳು ಹೇಳಿದ್ದು ನಾನು. ನಾಟಿ ಈ ಸ್ಟೆಮ್ ಕಲರ್ ನೋಡಿ, ನಿಮ್ಗೆ ಗೊತ್ತಾಗ್ಬಿಡುತ್ತೆ. ಅದ್ರ ಸ್ಟೆಮ್ ಕಲರ್ ನೋಡಿ. ಇದು ಏನಾಗುತ್ತೆ ಅಂದರೆ ಹಣ್ಣು ಇದು ನಮ್ಮ ಈ ಹಣ್ಣಾಗಿ ಇದು ಒಡೆಯುತ್ತೆ, ಒಡೆದಾಗ ಏನಾಗುತ್ತೆ, ಬೀಜ ಸಿಡಿಯುತ್ತೆ, ನಿಮಗೆ ತೋಟ ಫುಲ್ ಆಗೋ ಪಾಸಿಬಿಲಿಟೀಸ್ ಇರುತ್ತೆ. ಸೊ ಅದೊಂದು ಡಿಸ್ಅಡ್ವಾಂಟೇಜ್ ಹರಳಲ್ಲಿ. ಸೊ ಅದನ್ನ ನೋಡ್ಕೊಂಡು ನೀವು ಅವಾಗವಾಗ ಕ್ಲೀನ್ ಮಾಡಿಕೊಂಡ್ರೆ it is not a issue. ನಿಮ್ಮ ವೀಡ್ ಮ್ಯಾನೇಜ್ಮೆಂಟ್ ಥರ ಅದು ಹೊರ್ಟೋಗುತ್ತೆ. ನಿಮ್ಗೆ ಯಾವ್ಯಾವ್ದು ಬೇಕೋ ಅದು ಇಟ್ಕೊಂಡು ಮಿಕ್ಕಿದ್ದು ತೆಗೆದು ಬಿಡ್ಬೋದು. ಇದು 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 ಬಟರ್ ಫ್ರೂಟ್ ಇದೆ ನೋಡಿ, ಅವಕಾಡೋ. ಈ ಕಡೆ ಚೆನ್ನಾಗಿದೆ ನೋಡಿ ಗಿಡ, ಈ ಕಡೆ ಚೆನ್ನಾಗಿ ಬರ್ತಾಯಿದೆ ನೋಡಿ. ಆ ಕಡೆ ಅಲ್ಲಿ ನಮ್ಮ ಪಕ್ಕದ ತೋಟ ಅವ್ರದ್ದು, ಅಲ್ಲಿ ಆಲ್ರೆಡಿ ಫಸಲು ಸ್ಟಾರ್ಟ್ ಆಗಿದೆ. ಅಲ್ಲಿ ಆ ಕಡೆ ಎತ್ತರ ಇದೆ ನೋಡಿ ಗಿಡ. ಇದೊಂದು ಏನ್ಷಿಯಂಟ್ ಟೆಂಪಲ್ ಇದೆ ನೋಡಿ, ಇದು ನಮ್ಮ ಚೋಳರ ಕಾಲದ್ದು ದೇವಸ್ಥಾನ. ಇದನ್ನು ಈಗ ಧರ್ಮಸ್ಥಳ ಟ್ರಸ್ಟ್ ಅವರೇನೋ ಇದನ್ನು ಇದು ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರಂತೆ. ಅಂದರೆ ಅದನ್ನ ಮತ್ತೆ
ಪುನರ್ಜೀವ.
ಯಾವ್ಯಾವುದು ಇದಾಗಿದೆ ಅದನ್ನೆಲ್ಲ ತೆಗೆದ್ಬಿಟ್ಟು ಮತ್ತೆ ಅದನ್ನು ಇದು ಮಾಡಿಬಿಟ್ಟು ಕನ್ಸ್ಟ್ರಕ್ಟ್ ಮಾಡಬೇಕು ಅಂತ ಊರಿನವರೆಲ್ಲ ಸೇರಿ they are trying to do that. Maybe it may happen in couple of days or months, whatever it is. ನೋಡಿ, ಈ ಕಡೆ ಏನು ಮಾಡಿದ್ದೀವಿ ಅಂದರೆ ಒಂದು 10 ಫೀಟ್ ಇವಾಗ ಇದು ಫೆನ್ಸ್ ಹಾಕಿದ್ದೀವಲ್ಲ, ಇದು ನಮ್ಮ ಫೆನ್ಸು, ನಮ್ಮ ಬೌಂಡ್ರಿ. ಆ ಕಡೆ ಆಮೇಲೆ ಓಣಿ ಅಂತ ಅದು ರೋಡು. ಸೊ ಈ 10 ಫೀಟ್ ಬಿಟ್ಟು ನಾವೆಲ್ಲ ಫಾರೆಸ್ಟ್ ಗಿಡಗಳು ಹಾಕ್ಬಿಟ್ಟಿದ್ದೀವಿ, ವಿಂಡ್ ಬ್ಯಾರಿಯರ್ ಥರ, ನಾವು ಆ ಕಡೆಯಿಂದ ಏನು ಇದು ಬರಬಾರ್ದು ಅಂತ. ಸೊ ಅದು ಇನ್ನೂ ಸ್ಪೇಸಿಂಗ್ ಸ್ವಲ್ಪ ಜಾಸ್ತಿ ಇದೆ, ಅದು ಮತ್ತೆ ಮಧ್ಯದಲ್ಲಿ ಅಗಸೇನೋ ಅಥವಾ ನಮ್ಮ ಗ್ಲಿರಿಸಿಡಿಯನೋ ಏನೋ ಹಾಕೋಣ ಅಂತ ಪ್ಲ್ಯಾನ್ ಇದೆ. ಈ ಸತಿ ನಮ್ಮ ರೈನಿ ಸೀಸನ್ಗೆ ಹಾಕಬೇಕು. ನೋಡಿ, ಇದೊಂದು ವಾಟರ್ ಆ್ಯಪಲ್ ಇದೆ. ವಾಟರ್ ಆ್ಯಪಲಲ್ಲಿ ನಮ್ಮ ಹತ್ರ ಒಂದು ಗ್ರೀನ್, ರೆಡ್, ಆಮೇಲೆ ವೆರಿಗೇಟೆಡ್, 3 ವೆರೈಟಿ ಇದೆ ವಾಟರ್ ಆ್ಯಪಲ್. ಸೊ ಬೌಂಡ್ರಿಗೆ ಏನು ಹಾಕಿದ್ದೀವಿ ಅಂದರೆ ನಾವು ಇಲ್ಲಿ ಮಹಾಗಣಿ ಹಾಕಿದ್ದೀವಿ, ರಕ್ತಚಂದನ ಹಾಕಿದ್ದೀವಿ, ಬೇವು ಹಾಕಿದ್ದೀವಿ, I think ಮತ್ತು ಟೀಕ್ ಸ್ವಲ್ಪ ಹಾಕಿದ್ದೀವಿ. ಸೊ ಅದು ಯಾವಾಗೋ ಬರುತ್ತೆ, ಬರಲಿ, but till then it acts as a wind barrier, ನಮಗೆ ಹೆಲ್ಪ್ ಆಗುತ್ತೆ. ಬನ್ನಿ ನೋಡಿ, ಇದು ಪಲಾವ್ ಎಲೆ, ಇದು ಪಲಾವ್ ಎಲೆ. ಅಲ್ಲಿ ಆ ಕಡೆ ಇನ್ನೊಂದು ಫ್ರಂಟಲ್ಲಿ ಇನ್ನೊಂದು ಗಿಡ ಇದೆ, ವೆರಿ ಇಂಟ್ರೆಸ್ಟಿಂಗ್ ಗಿಡ, ಆಲ್ ಸ್ಪೈಸ್ ಅಂತ. ನೀವು ಅದರದ್ದು ಎಲೆ, if you smell that leaf, ನಿಮಗೆ ಚಕ್ಕೆ, ಲವಂಗ ಇವೆಲ್ಲ ಮಿಕ್ಸ್ ಆದಂಗೆ ಬರುತ್ತೆ. ನೋಡೋಣ ಅಲ್ಲಿ ಬನ್ನಿ.
ಫಸ್ಟು ನಾನು ಇಲ್ಲಿ ಹಿಂಗೇನನ್ನ ಇದ್ದರೆ ಭಯ ಬೀಳ್ತಾ ಇದ್ದೆ ಬರೋಕ್ಕೆ. ಸೊ ಯಾವಾಗ ನಾನು I am used to this ಅಲ್ಲ, ಈ ನಡುವೆ ಕಂಟಿನ್ಯೂಸ್ ಆಗಿ ಬರ್ತೀನಿ, ಹಾಗಾಗಿ ನನಗೇನಿದು ಭಯ ಅನಿಸಲ್ಲ. I am happy to come. ಇದೊಂದು ಅವಕ್ಯಾಡೋ ಇದೆ ನೋಡಿ, ಇದೊಂದು ಪನ್ನೇರಳೆ ಇದು, ಇದೊಂದು ಮ್ಯಾಂಗೋ ಇದೆ ನೋಡಿ. ಮತ್ತು ಪಪ್ಪಾಯ ಅಲ್ಲಲ್ಲಲ್ಲಿ ಪಪ್ಪಾಯ ಹಾಕ್ಕೊಂಡಿದ್ದೀವಿ, ಒಂದಷ್ಟು ಗಿಡ ಇದೆ ಪಪ್ಪಾಯ. ಮ್ಯಾಂಗೋ ಒಂದು 7-8 ವೆರೈಟಿ ಮ್ಯಾಂಗೋ ಇದೆ ನಮ್ಮ ಹತ್ರ. ಇದು ಗ್ಲಿರಿಸೀಡಿಯಾ, ಇದು ನಮ್ಮ ಬೆಟ್ಟದ ನೆಲ್ಲಿಕಾಯಿ. ಬೆಟ್ಟದ ನೆಲ್ಲಿಕಾಯಿ ಆಲ್ಮೋಸ್ಟ್ ಒಂದು 4-5 ಗಿಡ ಇರ್ಬೋದಾ ಅಂತ ಬೆಟ್ಟದ ನೆಲ್ಲಿಕಾಯಿ ಇದು.
ಸರ್, ಇಲ್ಲಿ ವಾಟರ್ ಸೋರ್ಸು ಎಲ್ಲ ಚೆನ್ನಾಗಿದೆಯಾ ಸರ್?
ಈಗ ಏನಾಗಿದೆ ಅಂದರೆ, ಇಲ್ಲಿ ನಮ್ಮ ಇನ್ನೊಂದು ಆ ಕಡೆ ಇನ್ನೊಂದು ಹಾಫ್ ಕಿಲೋಮೀಟ್ರಲ್ಲಿ ಇನ್ನೊಂದು ಹೊಲ ತೋಟ ಇದೆ ನಮ್ಮದು, ತೆಂಗಿನ ತೋಟ. ಅಲ್ಲಿ ಬೋರ್ ಹಾಕಿದ್ದೀವಿ. ಅಲ್ಲಿ ಬೋರ್ ಹಾಕಿ ಅಲ್ಲಿಂದ ಇಲ್ಲಿಗೆ ಪೈಪ್ಲೈನ್ ಬಂದಿದೆ. ಈ ಕಡೆ ಓಣಿಯಲ್ಲಿ we have permission to lay the pipeline. ನಮ್ಮ ಫಾದರ್ ಅಷ್ಟು ರೂಲ್ ಮೈಂಡೆಡ್, ಸೊ ಅವರು ಅವಾಗೆ ಪರ್ಮಿಷನ್ ತೊಗೊಂಡು ಲೈನ್ ಹಾಕಿದ್ದಾರೆ. ಸೊ ಇವಾಗ ಇಲ್ಲೊಂದು ಬೋರ್ ಹಾಕಿದ್ದೀವಿ, ಇನ್ನು ಅದಕ್ಕೆ ನಾವು ಇದು ಬಿಟ್ಟಿಲ್ಲ, ಮೋಟ್ರು ಎಲ್ಲ ಬಿಟ್ಟಿಲ್ಲ. ಸ್ವಲ್ಪ ಅಲ್ಲಿ ಶೆಡ್ಡೆಲ್ಲ ರೆಡಿ ಆದಮೇಲೆ ಬಿಡೋಣ ಅಂತ we are planning.
Sir, ಇಲ್ಲಿ ನೆಕ್ಸ್ಟು ನಿಮ್ಮ ಫ್ಯೂಚರ್ ಪ್ಲ್ಯಾನ್ ಏನು ಸರ್? ಇನ್ನು 5 ಇಯರ್ಸಲ್ಲಿ ಆಲ್ಮೋಸ್ಟ್ 90% ನಿಮಗೆ ಫಸಲು ಶುರು ಆಗಿರ್ತದೆ.
5 ಇಯರ್ಸಲ್ಲಿ ಅಡಿಕೆ ಫಸಲು ಸ್ಟಾರ್ಟ್ ಆಗಿರುತ್ತೆ. ಆವಾಗ ನನಗೆ ಗೊತ್ತಾಗುತ್ತೆ ಇನ್ನೂ ಎಲ್ಲನ್ನ ಜಾಗ ಇದೆಯಾ, ಇನ್ನೇನನ್ನ ಗಿಡ ನೆಡಬೇಕಾ ನಾನು, ಇದೆಲ್ಲ ನನಗೆ ಆಮೇಲೆ ಗೊತ್ತಾಗುತ್ತೆ. ಸೊ ಇವಾಗ ನನಗೆ ಇದು ಡೆನ್ಸ್ ಆಯಿತು ಅನ್ಸುತ್ತೆ ಸ್ವಲ್ಪ, ಬಟ್ ಕೆಲವರು ಹೇಳ್ತಾರೆ ನೋ it is correct, ಹಿಂಗೆ ಇರಬೇಕು ತೋಟ ಅಂದರೆ ಅಂತ ಹೇಳ್ತಾರೆ. ನನ್ನ ಉದ್ದೇಶ ಇವಾಗ ಡೆನ್ಸ್ ಆಗಿರೋ ಕಾರಣ ಏನಂದರೆ, ಸೊ ಇವಾಗೆಲ್ಲ ಎಲೆ ಉದುರಿ ಉದುರಿ ನೋಡಿ, ಈ ಥರ ಎಲೆ ಉದುರಿ ಉದುರಿ ಅಲ್ಲಿ ಬಿತ್ತು ಅಂತ ಇಟ್ಕೊಳ್ಳಿ, ಅಲ್ಲೇ ಗೊಬ್ಬರ ಆಗಬೇಕು, ಗೊಬ್ಬರನೇ ನಮಗೆ ಚೆನ್ನಾಗಿ ಫಾರ್ಮೇಷನ್ ಆಗಬೇಕು, ಆವಾಗ ನಮ್ಮ ನೆಲ ಕರೆಕ್ಟ್ ಇದೆ ಅಂತ. ಇನ್ನು ಸ್ವಲ್ಪ ದಿವಸ ಹೋದರೆ ಈ ಹುಲ್ಲೆಲ್ಲ ಇರಲ್ಲ, ಈ ಥರ ಎಲ್ಲಿ ಡೆನ್ಸ್ ಇರುತ್ತೆ ಅಲ್ಲಿ ಹುಲ್ಲು ಬರೋದಿಲ್ಲ. ಸೊ ನಮಗೆ ವೀಡ್ ಮ್ಯಾನೇಜ್ಮೆಂಟು ಆಗಿಬಿಡುತ್ತೆ. ಸ್ವಲ್ಪ ಒಂದು 3 ಇಯರ್ಸ್ 4 ಇಯರ್ಸ್ ನಾವು ಇದು ಈ ಕಷ್ಟ ಇದನ್ನು ಬೇರ್ ಮಾಡಿದ್ರೆ ಆಮೇಲೆ ಚೆನ್ನಾಗಿರುತ್ತೆ ನೋಡಿ. ಇದು ನಿಂಬೆ, ನಮ್ಮ ಹತ್ರ ನಿಂಬೆ ಒಂದು ಆಲ್ ಸೀಸನ್ ನಿಂಬೆ ಇದೆ, ಬಾಲಾಜಿ ಇದೆ, ಕಾಗ್ಜಿ ಅಂತ ಒಂದಿದೆ, ಆಮೇಲೆ ಇನ್ನೊಂದು ಯಾವುದು ಆಲ್ ಸೀಸನ್ನ ಇನ್ನೊಂದು ಯಾವುದೋ ಒಂದು ವೆರೈಟಿ ಇದೆ, 4 ವೆರೈಟಿ ಇದಿದೆ ನೋಡಿ. ಇದು ವೀಡ್, ಇದು ಆ್ಯಕ್ಚುಲಿ ಕಾಚಿ ಸೊಪ್ಪು ಅಂತ, ಇದು ರಿಚ್ ಇನ್ ಇದು ಅಂತ ಹೇಳ್ತಾರೆ, ಕ್ಯಾಲ್ಶಿಯಮ್ ಅಂತ ಹೇಳ್ತಾರೆ, ಕ್ಯಾಲ್ಶಿಯಮ್ ಹಿಮೋಗ್ಲೋಬಿನ್ ಹೇಳ್ತಾರೆ. ಇದು ಸೊಪ್ಪು ನಾವು ಉಪಯೋಗಿಸ್ಬೋದು, ಇದು ಭಾಳ ಚೆನ್ನಾಗಿರುತ್ತೆ ಕಾಸಿ ಸೊಪ್ಪು, ಅಲ್ಲೇ ಬೆಳೆದಿರುತ್ತೆ ಎಲ್ಲ ಕಡೆ.
ನಮ್ಮಲ್ಲೇ ಎಷ್ಟೊಂದು ನೋಡಿ, ಇದಿದೆಯಲ್ಲ, ಇದು ಎಳೆ ಎಳೆ ಇದರಲ್ಲಿ ಸೊಪ್ಪು ಇದರದ್ದು ಕುಡಿ ತಿಂತಾರೆ. ಎಳೆದು ಚಿಕ್ಕ ಚಿಕ್ಕದಿದ್ದಾಗ ಸೊಪ್ಪು ಭಾಳ ಚೆನ್ನಾಗಿರುತ್ತೆ. ನಮ್ಮಲ್ಲಿ ಬೆಳೆಯೋ ವೀಡ್ಸ್ ಇದೆಯಲ್ಲ, ಸುಮಾರು ವೀಡ್ಸ್ ಆರ್ ಎಡಿಬಲ್ ಒಂದು, and they are having medicinal values. ನಮ್ಗೆ ಗೊತ್ತಿಲ್ಲ, ತಿಳ್ಕೊಂಡ್ರೆ ತುಂಬ ಒಳ್ಳೆ ಇದು. ಇದು ಈ ಸೊಪ್ಪೆಲ್ಲ ನಮ್ಮ ಅತ್ತಿಗೆ ಯಾವಾಗನ ಕಿತ್ಕೊಡ್ತಾರೆ. It is a very good ಇದು ನ್ಯೂಟ್ರಿಷಿಯಸ್ ಫುಡ್ಡು. ಬನ್ನಿ, ನಿಂಬೆ ಅಲ್ಲಲ್ಲಲ್ಲಿ ಇದೆ ನಮ್ಮದು, ಸುಮಾರು ನಿಂಬೆ ಇದೆ ನೋಡಿ. ಇಲ್ಲೊಂದಿದೆ, ಈ ಕಡೆ ಒಂದಿದೆ, ನಿಂಬೆ ಸುಮಾರಿದೆ. ಆಮೇಲೆ ಇವಾಗ ಆ್ಯಸ್ ಆಫ್ now ನಮಗೆ ಒಂದು ಫಸಲು ನಾವು ತಿಂತಾ ಇದ್ದೀವಿ ಹ್ಯಾಪಿಯಾಗಿ ಅಂದರೆ ಅದು ಬಾಳೆ. ತುಂಬ ಚೆನ್ನಾಗಿ ಬಾಳೆ ಸಿಗ್ತಾಯಿದೆ ನಮಗೆ.
ಬಾಳೆ, ಪಪ್ಪಾಯ ಬೇಗ ಬರುತ್ತೆ.
ಪಪ್ಪಾಯನೂ ಸಿಕ್ತು, ಅಂಜೂರ ಸಿಕ್ಕಿತ್ತು. ಅಂಜೂರ ಗಿಡ ಹೋಗ್ಬಿಡ್ತದು. ಏನೋ ನಮ್ಮ ಹುಡುಗರು ಏನೋ ಮಾಡೋಕ್ಕೋಗಿ ಟ್ರ್ಯಾಕ್ಟ್ರ್ ಗಿಕ್ಟ್ರು ಹತ್ಸ್ಬಿಟ್ಟು ಗಿಡ ಹೊಟ್ಟೋಯ್ತು. ಭಾಳ ಚೆನ್ನಾಗಿದೆ ಅಂಜೂರ ಅದು, ವೆರಿ ಟೇಸ್ಟಿ. ಸೊ ಇಲ್ಲಿ ನಾನು ಇನ್ನೊಂದು ಏನು ಮಾಡಿದ್ದೀನಿ ಅಂದರೆ, ಟ್ರಯಲಲ್ಲಿ ನಾನು ಕಾಫಿ ಗಿಡಗಳು ಹಾಕ್ಕೊಂಡಿದ್ದೀನಿ ಇಲ್ಲಿ ನೋಡಿ.
ಹಾಂ ಸರ್.
ಇಲ್ಲಿ ಇದೊಂದು ಕಾಫಿ ಗಿಡ, ಅಲ್ಲೊಂದಿದೆ ಕಾಫಿ ಗಿಡ, ಅಲ್ಲಿ ಸುಮಾರು ಇಲ್ಲೊಂದು 10 ಕಾಫಿ ಗಿಡ ಹಾಕ್ಕೊಂಡಿದ್ದೀನಿ, ರೊಬುಸ್ಟ್ ಅದು. ಸೊ ಬರುತ್ತೋ ಇಲ್ವೋ ಗೊತ್ತಿಲ್ಲ, let us try. At least ನಾವು 4 ಕಾಯಿ ಬಿಟ್ಟರು ನನ್ನ ತೋಟದಲ್ಲಿ ಕಾಫಿ ಬೆಳೆದಿದ್ದೀನಿ, ಕಾಫಿನೂ ಇದೆ ಅಂತ ಹೇಳ್ಕೊಬೋದು ಅನ್ನೋ ಇದಕ್ಕೆ ಹಾಕಿದ್ದೀನಿ. ನೋಡಿ ಬಾಳೆ ನೋಡ್ಬೋದು ನೀವು, ಗೊನೆ ನೋಡಿ, ಎಲ್ಲ ಆಲ್ಮೋಸ್ಟ್ ಎಲ್ಲ ಗಿಡದಲ್ಲೂ ಒಂದೊಂದು ಗೊನೆ ಇದೆ. And we have harvested many ಇದು ಬನಾನಾ ಇದು. ನೋಡಿ, ಇದು ಈ ಕಡೆ ಇದು ಜಾಯ್ಕಾಯಿ ಇದೆ ಇಲ್ಲಿ ನೋಡಿ. ಅಲ್ಲೊಂದು ಬಿಲ್ಪತ್ರೆ ಮರ, ಇದೊಂದೇ ಮರ ಇದ್ದಿದ್ದು ನಮ್ಮ ಇದರಲ್ಲಿ. ಇದೊಂದು ಬೇವಿನ ಮರ ಒಂದು, ಎರಡೇ ಮರ ನಮ್ಮ ಎಂಟೈರ್ ಇದರಲ್ಲಿ ಇದ್ದಿದ್ದು. ನಾನು ಅವಾಗ ಏನು ಮಾಡಿದ್ದೆ, ಈ ಮನೆ ಕನ್ಸ್ಟ್ರಕ್ಟ್ ಮಾಡೋವಾಗ ಈ ನಮ್ಮ ಶೇಡ್ ನೆಟ್ ಬರುತ್ತಲ್ಲ, ಅದನ್ನು ಹಾಕ್ಕೊಂಡು ನಾನು ಅಲ್ಲಿ ಒಂದು ಚೇರ್ ಹಾಕ್ಕೊಂಡು ಕೂತ್ಕೊತಾ ಇದ್ದೆ. ಇವಾಗ ನೋಡಿದೆ ಎಲ್ಲಿ ಬೇಕಾದ್ರೂ ಕೂತ್ಕೋಬೋದು ನಾನು, ನೆರಳಿದೆ ನಮ್ಮ ತೋಟ. ಇದು ನನ್ನ ಕನಸಿದ್ದಿದ್ದು. ನೋಡಿ ಅಲ್ಲೊಂದು ಸೀತಾಫಲ ಗಿಡ ಇದೆ ಅಲ್ಲೇ ಮುಂದೆ ತೋರಿಸ್ತೀನಿ ಒಂದು ನಿಮಿಷ. ನೋಡಿ ಇದು ಸೀತಾಫಲ ಗಿಡ, ಇದು ಸೀತಾಫಲ ಇದೆ ನಮ್ಮಲ್ಲಿ, ರಾಂಪಲ್ ಇದೆ, ಲಕ್ಷ್ಮಣ್ ಪಲ್ ಇದೆ, ಮೂರಿದೆ ನಮ್ಮ ಹತ್ರ. ನೋಡಿ ಇದೊಂದು ನೇರಳೆ ಗಿಡ ಇದೆ ಇಲ್ಲಿ, ಇದು ಕಸಿಯಾಗಿರೋ ನೇರಳೆ ಗಿಡ. ನೋಡಿ ಬಾಳೆ ಅದು ನೋಡಿ, ಅದು ಹಾರ್ವೆಸ್ಟಿಗೆ ಮೋಸ್ಟ್ಲಿ ರೆಡಿ, ಇನ್ನು ಸ್ವಲ್ಪ ದಿವಸದಲ್ಲಿ ಹಾರ್ವೆಸ್ಟ್ ಮಾಡ್ಬೋದು, ವೆರಿ ಶಾರ್ಟ್ಲಿ. ಸೀತಾಫಲ ಕಾಫಿ ನೆಟ್ಕೊಂಡಿದೆ ಗಿಡ, ತುಂಬ ಚೆನ್ನಾಗಿ ನೆಟ್ಕೊಂಡ್ಬಿಟ್ಟಿದೆ. ನೆರಳಿದೆಯಲ್ಲ, ತುಂಬ ಚೆನ್ನಾಗಿ ಬರ್ತಾಯಿವೆ ಕಾಫಿ. ಇದು ಫಸ್ಲು ಹೆಂಗೆ ಬರುತ್ತೆ ನೋಡಬೇಕು. ನಮ್ಮ ಉದ್ದೇಶ ಏನಂದರೆ ಒಂದು 10 kg ಬಿಡೋ ಜಾಗದಲ್ಲಿ ಒಂದು 2 kg ಬಿಡಲಿ ಸಾಕು, ನಾವು ಬೆಳೆದಿದ್ದೀವಿ ಅನ್ನೋ ಇದರಲ್ಲಿ ಉಪಯೋಗಿಸ್ಬೋದು ಅಂತ. ನೋಡಿ, ಇಲ್ಲೊಂದು ಸೀತಾಫಲ ಇದೆ. ಡೈವರ್ಸಿಫೈಡ್ ಇದ್ದರೆ ಯಾವುದೋ ಒಂದು ಸಿಗ್ತಾ ಇರುತ್ತೆ ನಮ್ಗೆ. ಇದು ಇಲ್ಲ ಅಂದರೆ ಇನ್ನೊಂದು ಸಿಗುತ್ತೆ, ಸೀತಾಫಲ ಸಿಗುತ್ತೆ, ಇಲ್ಲ ನೇರಳೆ ಸಿಗುತ್ತೆ, ಯಾವುದೋ ಒಂದು ಗಿಡದಲ್ಲಿ ಏನೋ ಒಂದು ಸಿಗ್ತಾ ಇರುತ್ತೆ ಅನ್ನೋದು. ಎನಿ ಟೈಮ್ ನಮ್ಮ ತೋಟಕ್ಕೆ ಬಂದರೆ ಯಾರನ್ನ ಒಬ್ಬರು ಏನು ತಿಂದಿರ ಹೋಗಬಾರ್ದು, ಇದು ನಮ್ಮ ಕಾನ್ಸೆಪ್ಟು. ಏನೋ ಒಂದು ತಿನ್ಕೊಂಡು ಹೋಗ್ಬೇಕು, ಒಂದು ಹಣ್ಣು ಏನೋ ಒಂದು ತಿನ್ಕೊಂಡು ಹೋಗ್ಬೇಕು ಅಂತ. ನೋಡಿ, ಇಲ್ಲೊಂದು
ಎಲ್ಲ ಸೀಸನಲ್ಲೂ ಒಂದೊಂದು ಹಣ್ಣು ಬರುತ್ತೆ.
ಒಂದು ಹಣ್ಣು ಬರುತ್ತೆ, ಖಂಡಿತ ಬರುತ್ತೆ. ನೋಡಿ, ಇದೊಂದು ಲೆಮೆನ್ನು. ಈ ಲೆಮನ್ ಇದರಲ್ಲಿ ಬಿಟ್ಟಿತ್ತು ಆ್ಯಕ್ಚುಲಿ. ಒಂದು 10 ಲೆಮನ್ ಹಾರ್ವೆಸ್ಟ್ ಮಾಡಿದ್ದೀವಿ ನಾವು ಇದರಲ್ಲಿ ಅದರಲ್ಲಿ ಎಲ್ಲ. ನೋಡಿ, ಇದರಲ್ಲೂ ಬಿಟ್ಟಿತ್ತು. ನೋಡಿ, ಇಲ್ಲೊಂದು ಸೀತಾಫಲ ಇದೆ, ಇಲ್ಲೊಂದು ಸೀತಾಫಲ ಇದೆ. ಮಹಾಗಣಿ, ಟೀಕು ಅವೆಲ್ಲ ಆ ಕಡೆಗಿದೆ ಲೈನ್ಗೆ. 10 ಅಡಿ ಜಾಗ ಬಿಟ್ಟು ಟ್ರ್ಯಾಕ್ಟ್ರ್ ಹೋಗೋಕೆ ಒಂದು 10 ಅಡಿ ಜಾಗ ಬಿಟ್ಟು ಆ ಕಡೆ ಮಾಡಿದ್ದೀವಿ. ಟ್ರ್ಯಾಕ್ಟ್ರ್ ಏನಕ್ಕೆ ಹೋಗ್ಬೇಕಂದ್ರೆ ನಾವು ಉಳುಮೆ ಮಾಡಲ್ಲ. ಇವಾಗ ನೀವು ಹಾರ್ವೆಸ್ಟ್ ಮಾಡ್ತೀರಾ, ಏನು ನಮ್ಮ ಇದು ಅಡಿಕೆ ಯಾವಾಗನ್ನ, ಅವಾಗ ಅಲ್ಲಿಗೆ ಬರೋಕೆ ಒಂದು ವೆಹಿಕಲ್ ಬರೋಕ್ಕೆ ಜಾಗ ಇರಬೇಕು. ಇಲ್ಲಾಂದರೆ ಇಲ್ಲಿಂದ ಹೊತ್ಕೊಂಡು ಹೋಗೋಕೆ ಲೇಬರ್ ಕಾಸ್ಟೇ ವಿಪರೀತ ಆಗೋಗುತ್ತೆ. ಹಂಗಾಗಿ 10 ಅಡಿಗೊಂದು ಇದು ಬಿಟ್ಕೊಂಡಿದ್ದೀವಿ. ಇಲ್ಲಿ ಬನ್ನಿ, ಇಲ್ಲಿ ಆಲ್ ಸ್ಪೈಸ್ ಇದೆ ನೋಡಿ. ಇದು ಇಷ್ಟೊತ್ತು ಹೇಳಿದ್ನಲ್ಲ ನಿಮಗೆ, ಆಲ್ ಸ್ಪೈಸ್ ಇದೆ. ಇದು ನೀವು ಒಂಚೂರು ಇದು ಮಾಡಿ ಸ್ಮೆಲ್ ಮಾಡಿದ್ರೆ ನಿಮಗೆ ಗೊತ್ತಾಗುತ್ತೆ. ಎಲ್ಲ ಚಕ್ಕೆ, ನಮ್ಮ ಚಕ್ಕೆ ಲವಂಗ ಎಲ್ಲ ಮಿಕ್ಸ್ ಆದಂಗೆ ಬರುತ್ತೆ ವಾಸನೆ. Very good. ನನಗೆ ಒಂದೊಂದು ಸತಿ ಇಲ್ಲಿ ಬೆಳಗ್ಗೆ ಹೊತ್ತು ಹಾಲಿಲ್ಲ ಅಂದರೆ ಏನು ಮಾಡ್ತೀನಿ, ಇದರದ್ದು ಒಂದು 4 ಎಲೆ ತೊಗೊಂಡು ಬಿಸಿನೀರು ಕುದಿಸ್ಬಿಟ್ಟು ಟೀ ಕುಡಿತೀನಿ, ತುಂಬ ಚೆನ್ನಾಗಿರುತ್ತೆ. ಅಲ್ಲೊಂದು ಇದಿದೆ ಅಲಹಾಬಾದ್ ವೈಟ್ ಅಂತ, ಅಲ್ಲಿ ಇದು ನಮ್ಮ ಚೇಪೆ ಗಿಡ ನೋಡಿ. ಇದು ಅವಾಗ ಫ್ಲವರ್ ಬಿಟ್ಟಿದೆ ಆವಾಗಲೇ. ಈಚೆ ಹಾಕಿದೆ ನೋಡಿ ಇಲ್ಲಿ ಕಾಯಿ, ಇಲ್ಲಿ ನೋಡ್ಬೋದು, ಇಲ್ಲಿ ಈಚೆ ಹಾಕಿದೆ. ಇಲ್ಲಿ ಈ ಕಡೆ ಸಪೋಟ ಇದೆ. ಇಲ್ಲಿ ಬನ್ನಿ, ಇಲ್ಲಿ ಇದು ವಾಟರ್ ಆ್ಯಪಲ್ ಬಿಟ್ಟಿತ್ತು, ಒಂದು ನಾಲ್ಕು ಹಣ್ಣು ಬಿಟ್ಟಿತ್ತು ಇದು ವಾಟರ್ ಆ್ಯಪಲ್ಲು. ಲಾಸ್ಟ್ ಟೈಮ್ ತಿಂದ್ವಿ, ಚೆನ್ನಾಗಿದೆ. ಅದೊಂದು ವಾಟರ್ ಆ್ಯಪಲ್ ಇದೆ ಅಲ್ಲೇ ನೋಡಿ. ಇಲ್ಲಿ ಸಪೋಟ ಬಿಟ್ಟಿದೆ, ಸುಮಾರು ಬಿಟ್ಟಿವೆ ಸಪೋಟಗಳು, ಸುಮಾರಿವೆ ಇದರಲ್ಲಿ. ಅಂದರೆ ಇನ್ನೊಂದು 1 or 2 years ಹೋದರೆ ನಮಗೆಲ್ಲ ಚೆನ್ನಾಗಿ ಸಿಗುತ್ತೆ ಅನ್ನೋ ಅನಿಸ್ತಾ ಇದೆ.
ಹ್ಞೂ ಹ್ಞೂ
ಅಲ್ಲಿ ನೋಡಿ, ಇಲ್ಲಿ ಬಂದರೆ ನಿಮಗೆ ಲಕ್ಷ್ಮಣ್ ಪಲ್ಲು, ರಾಮ್ ಫಲ್ ಇದೆ ನೋಡಿ. ಅಲ್ಲೊಂದು ಸಪೋಟ ಇದೆ, ಇಲ್ಲೊಂದು ವಾಟರ್ ಆ್ಯಪಲ್ ಇದೆ, ಅಲ್ಲೊಂದು ಸಪೋಟ ಇದೆ.
ನೋಡಿ, ಇದು ರಾಮ್ಫಲ್, ಇದು ಇಲ್ಲಿದೆ, ಲಕ್ಷ್ಮಣ್ ಫಲ್ ಇಲ್ಲಿದೆ. ಇದು ಲಕ್ಷ್ಮಣ್ ಫಲ್. ಇಲ್ಲೊಂದು ಸಪೋಟ ಇದೆ ನೋಡಿ, ಇಲ್ಲಿ ಸಪೋಟ ಬಿಟ್ಟಿದೆ, ಇದು ಬಿಡ್ತಾ ಇದೆ. ಇದೊಂದು ಏಳಿಕಾಯಿ ಅಂತ ನೋಡಿ, ಇದು I think ಅಲ್ಲೊಂದು ನೋಡಿದ್ವಿ, ಇಲ್ಲಿ ಏಳಿಕಾಯಿ ಇದೆ ನೋಡಿ. ಇದು ಏಳಿಕಾಯಿ ಗಿಡ. ಮೋಸ್ಟ್ಲಿ ಈ ಸತಿ ಇದು ಬಿಡಬೇಕು ಏಳಿಕಾಯಿ. ಇದು ನಾವು ರಿಲ್ಯಾಕ್ಸ್ ಆಗೋಕ್ಕೆ ಒಂದು ಈ ಕಲ್ಲು ಹಂಗೆ ಇಟ್ಕೊಂಡಿದ್ದೀವಿ, ಯಾವಾಗನ ಕೂತ್ಕೊಂಡು ಟೈಮ್ ಪಾಸ್ ಮಾಡೋಕ್ಕೆ, ಸಾಯಂಕಾಲದ ಹೊತ್ತು ಕಾಫಿ ಗಿಫಿ ಕುಡಿಯೋಕ್ಕೆ ಭಾಳ ಚೆನ್ನಾಗಿರುತ್ತೆ, ಅದಕ್ಕೋಸ್ಕರ ಅದನ್ನ ಬಿಟ್ಕೊಂಡಿದ್ದೀವಿ. ತೊಗರಿ ನೋಡಿ, ತೊಗರಿ ಅಂತೂ ತುಂಬ ಚೆನ್ನಾಗಿ ಬಿಟ್ಟಿದೆ. ತುಂಬ ಚೆನ್ನಾಗಿ ಬಿಟ್ಟಿದೆ ತೊಗರಿ. ಆಲ್ಮೋಸ್ಟ್ ಎಲ್ಲ ಈ ಸತಿ ಒಂದಷ್ಟು ತೊಗರಿ ನಮ್ಮ ಮನೆಗೆ ಕೊಂಡ್ಕೊಳ್ಳೋ ಅಷ್ಟಿಲ್ಲ ಅನಿಸುತ್ತೆ, ಇದರಲ್ಲೇ ಆಗಬೇಕು, ನೋಡೋಣ. ಈ ನಡುವೆ ಫ್ರೀಕ್ವೆಂಟ್ ವಿಸಿಟರು, ಆಲ್ಮೋಸ್ಟ್ 2 ಇಯರ್ಸಿಂದ ನಾನು ಫ್ರೀಕ್ವೆಂಟಾಗಿ ಬರ್ತಾ ಇರ್ತೀನಿ ಇಲ್ಲಿ. ಒನ್ಸ್ ಇಂಟ್ರೆಸ್ಟ್ ಬರೋವರೆಗೂ ಅಷ್ಟೇ ಕಷ್ಟ ನಿಮಗೆ. ಇಂಟ್ರೆಸ್ಟ್ ಬಂದಿದೆ ಅಂದರೆ ನೀವು ಇವಾಗ ಅಲ್ಲೆಲ್ಲೋ ರೆಸಾರ್ಟ್ಗೆ ಹೋಗಿ, ಮೊದಲೇನು ಮಾಡ್ತಾಯಿದ್ವಿ, ಮಾಲ್ಗೆ ಹೋಗ್ತಾಯಿದ್ವಿ, ಎಲ್ಲೋ ಇನ್ನೊಂದು ರೆಸಾರ್ಟ್ಗೆ ಹೋಗಿ ಗಿಸಾರ್ಟ್ಗೆ ಹೋಗ್ತಾಯಿದ್ವಿ. ನಾವು my farm itself is a resort for me. ಅಷ್ಟು ಚೆನ್ನಾಗಿದೆ ನೋಡಿ. ಅಲ್ಲೊಂದು ಫಾರ್ಮ್ ಹೌಸ್ ಕಡೆ ಇದು ಕಟ್ಟಿದ್ದೀನಿ, ಮುಂದೆ ಇನ್ನೊಂದು ಸ್ವಲ್ಪ ಎಕ್ಸ್ಟೆಂಡ್ ಮಾಡೋಕ್ಕೋಸ್ಕರ ಇದು ಮಾಡ್ಕೊತಾ ಇದ್ದೀನಿ. ಯಾವುದು ಲಕ್ಷ್ಮಣ್ ಪಲ್ ಅಲ್ಲೊಂದಿದೆ. ಇದು ನಮ್ಮ ಇದು ಸ್ನೇಕ್ ಪ್ಲ್ಯಾಂಟು. ಇದು ಆಲ್ ಸೀಸನ್ ಮ್ಯಾಂಗೋ ಅಂತ ನಮ್ಮ ಇವರೊಬ್ರು ಯಾರೋ ರಾಜಮಂಡ್ರಿಯಿಂದ ಬಂದಿದೆ ಅಂತ ಒಂದು ಕೊಟ್ಟರು, ಗಿಫ್ಟ್ ಕೊಟ್ಟರು, ಅದನ್ನ ಹಾಕಿದೆ. ಕರಿಬೇವು, ನಮಗೆ ಕರಿಬೇವಿಗೇನು ಇದೇ ಇಲ್ಲ, ಒಂದು 4-5 ಗಿಡಗಳಿವೆ, ಕರಿಬೇವು ಇದೆ. ಅಲ್ಲಿ ಡ್ರ್ಯಾಗನ್ ಫ್ರೂಟ್ ಹಾಕಿದ್ದೀನಿ, ಅದು ಯಾಕೋ ಬಂದಿಲ್ಲ. ಇವಾಗ ಮತ್ತೆ ಡ್ರ್ಯಾಗನ್ ಫ್ರೂಟ್ ತರಿಸಿದ್ದೀನಿ. ಏನು 3 ವೆರೈಟಿ ಬಂದಿದೆ, ಯೆಲ್ಲೋ, ರೆಡ್, ವೈಟ್, 3 ವೆರೈಟಿ ಬಂದಿದೆ ನೋಡಿ. ಹರಳು ಇದು ಹಾರ್ವೆಸ್ಟ್ ಮಾಡಿ ಇಟ್ಟಿರೋದು, ಇದನ್ನು ಇದು ಮಾಡಬೇಕು. ಇದು ಹಾರ್ವೆಸ್ಟ್ ಆಗಿರೋ ಹರಳು, ಇದನ್ನು ಒಣಗಿಸಿ ನಾವು ಇದು ಮಾಡಿ ಕ್ರಷ್ ಮಾಡಿ ಅದನ್ನು ಬಾಯ್ಲ್ ಮಾಡಿ ಹರಳು ಎಣ್ಣೆ ತೆಗಿತಾರೆ. ಇದು ಟೆಂಪಲ್ ಟ್ರೀ ಅಂತ, ಹೂವು ಭಾಳ ಚೆನ್ನಾಗಿರುತ್ತಿದ್ದು ನೋಡಿ. ಇದು ವೈಲ್ಡ್ ಕಾಸ್ಮಾಸ್, ಇದು ವೈಲ್ಡ್ ಕಾಸ್ಮಾಸು. ಇವೆಲ್ಲ ಹನಿ ಬೀಸ್ ಬರಲಿ ಅಂತ ಹಾಕ್ಕೊಂಡಿರೋದು ಇದು. ಆಮೇಲೆ ನೋಡಿ ಅಲ್ಲಿ ಪುದೀನ ಇದೆ. ನೀವು ಈ ಪುದೀನ ಸ್ಮೆಲ್ ನೋಡ್ಬೇಕು ನೀವು. ನಮ್ಮ ಮಾಮೂಲಿ ಪುದೀನ ಒಂದು ಕಟ್ಟು ಹಾಕೋ ಕಡೆ ನೀವು ಇದನ್ನು ಅರ್ಧ ಕಟ್ಟು ಹಾಕಿದ್ರೆ ಸಾಕು, ಇದರ ಫ್ರ್ಯಾಗ್ನೆನ್ಸ್ ಅಷ್ಟು ಜೋರಿದೆ. ಇದು ಯಾವುದೋ ಒಂದು ಸ್ಪೆಷಲ್ ವೆರೈಟಿ, ಇದು ತುಂಬ ಚೆನ್ನಾಗಿದೆ. ಆಮೇಲೆ ಹೈಬಿಸ್ಕಸ್ ಇದೆ. ಇಲ್ಲೊಂದು ಇಂಪಾರ್ಟೆಂಟ್ ಇದಿದೆ ಬನ್ನಿ, ಇಲ್ಲಿ ಚಕ್ರಮುನಿ ಸೊಪ್ಪು ಅಂತ, ಚಕ್ರಮುನಿ ಸೊಪ್ಪು ಅಂತ ಇದು.
ಇದು ತೊಗೊಳ್ಳಿ, ತಿನ್ನಿ. ಇದು ಮಲ್ಟಿ ವೈಟಮಿನ್ ಅಂತ, ನೀವು ಹಾಗೆ ತಿಂತಾ ಇರ್ಬೋದು. ನಮ್ಮ ತೋಟದಲ್ಲಿ ಒಂದು ಅಡ್ವಾಂಟೇಜ್ ಏನಂದರೆ, ನಮ್ಮ ತೋಟ ಅಂತಲ್ಲ, ಎನಿ ಆರ್ಗ್ಯಾನಿಕ್ ತೋಟ ನೀವು ಜಸ್ಟ್ ಒರೆಸ್ಬಿಟ್ಟು ತಿಂತಾ ಇರ್ಬೋದು ಅಷ್ಟೇ. ಒರೆಸೋದೇನಕ್ಕೆ, ಧೂಳು ಗೀಳು ಇರುತ್ತೆ ಅಂತ ಅಷ್ಟೇ. ತೊಳಿಬೇಕು ಅನ್ನೋ ಇದೇ ಇಲ್ಲ, ಕಾನ್ಸೆಪ್ಟೇ ಇಲ್ಲ ನಮ್ಮ ಆರ್ಗ್ಯಾನಿಕ್ ಇದರಲ್ಲಿ. ಇದು ನಮ್ಮ ಹೈಬಿಸ್ಕಸ್ಸು ಎಲ್ಲ ಒಂದು ಸ್ವಲ್ಪ ಹೂವಿನ ಗಿಡ ಎಲ್ಲ ಹಾಕ್ಕೊಂಡಿದ್ದೀವಿ ನೋಡಿ. ಇವಾಗ ಇಲ್ಲಿಗೆ ಬಂದುಬಿಟ್ರೆ ನನಗೆ ಮತ್ತೆ ಬೆಂಗಳೂರಿಗೆ ಹೋಗೋ ಮನಸ್ಸೇ ಇರಲ್ಲ, ಆರಾಮಾಗಿ ಇಲ್ಲೇ ಇದ್ಬಿಡೋಣ ಅನಿಸುತ್ತೆ.
ಇಲ್ಲಿ ಸ್ವಲ್ಪ ಎಕ್ಸ್ಟೆಂಡ್ ಮಾಡ್ತಾ ಇದ್ದಾರೆ.
ಇದು ಎಕ್ಸ್ಟೆಂಡ್ ಮಾಡ್ತಾ ಇರೋದು, ಇವಾಗ ವರ್ಕ್ ನಡೀತಾ ಇದೆ. ಇದೊಂದು 15-20 ಡೇಸಲ್ಲಿ ಇದು ವರ್ಕ್ ಮುಗಿದ್ಬಿಡುತ್ತೆ. ಆ ಕಡೆ ಏರಿಯಲ್ಲಿ ಕ್ಯಾಂಪಿಂಗ್ ಮಾಡೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಇಲ್ಲಿ ಬನ್ನಿ, ಇಲ್ಲಿ ನೋಡಿ, ಇದು ಮುಲ್ಲಂಗಿ ಹಾಕಿದ್ದೀನಿ. ಇಲ್ಲಿ ಒಂದು ಟೈರ್ಗಳಿದ್ವು ಹಳೆವು, ಅದನ್ನ ಯಾಕೆ ವೇಸ್ಟ್ ಮಾಡೋದು? ನಿಮಗೆ ಇದು ನಾವು ಡಿಸ್ಕಸ್ ಮಾಡ್ತಾಯಿದ್ವಿ ಏರುಮುಡಿ ಪದ್ಧತಿ ಅಂತ. ಏರುಮುಡಿ ಥರ ನಾವು ಇದನ್ನು ಮಣ್ಣು ಹಾಕ್ಬಿಟ್ರೆ ಇದೇ ಏರುಮುಡಿ ಆಗುತ್ತೆ ನಮಗೆ, ಚೆನ್ನಾಗಿರುತ್ತೆ ನೋಡಿ. ಇದು ಸುಮ್ಮನೆ ಲಾಸ್ಟ್ ಟೈಮ್ ಬಂದಾಗ ಯಾವಾಗೋ ಒಂದಷ್ಟು ಬೀಜ ಚೆಲ್ಬಿಟ್ಟು ಹೋಗಿದೆ, ಅವಾಗೇ ಅಷ್ಟಾಗೋಗಿದೆ ಅದು. ಇಲ್ಲಿ ಈ ಗಸಗಸೆ ಗಿಡ ಒಳ್ಳೆ ಶೇಡ್ ಕೊಡುತ್ತೆ ನಮಗೆ. ಒಂದು ಎರಡು ಗಸಗಸೆ ಗಿಡ ಇದೆ. ಯಾವಾಗನ್ನ ಕೂತ್ಕೊಂಡು ರಿಲ್ಯಾಕ್ಸ್ ಆಗೋಕ್ಕೆ ಅಲ್ಲೊಂದು 4 ಕಲ್ಲು ಹಾಕಿ ಇದು ಮಾಡಿದ್ದೀವಿ. ಒಂದೊಂದು ಸತಿ ಅಲ್ಲೇ ಊಟ ಮಾಡ್ತೀವಿ. ಇಲ್ಲಿ ಕ್ಯಾಂಪಿಂಗ್ ಮಾಡೋ ಏರಿಯಾ ಮಾಡೋಣ ಅಂತ ಕ್ಯಾಂಪ್ ಹಾಕ್ಕೊಂಡು ಯಾರನ್ನ ಇಂಟ್ರೆಸ್ಟ್ ಇರೋರು they can bring the tent, camp it here, or I will provide the tent, they can stay here. ಇದು ಮಾಡೋಣ ಅಂತ ಐಡಿಯಾ ಇದೆ. ಆಮೇಲೆ ಮಕ್ಕಳನ್ನ, ಸ್ಕೂಲ್ ಮಕ್ಕಳನ್ನ ಕರ್ಕೊಂಬಂದು ಆ ಕಡೆ ಇನ್ನೊಂದಿಷ್ಟು ಜಾಗ ಇದೆ, ಅಲ್ಲಿ ನಾನು ಸ್ವಲ್ಪ ಇದು ನಾವು ಏರುಮುಡಿ ಥರ ಮಾಡಿ ಮಕ್ಕಳ ಕೈಯಲ್ಲೇ ನಾವು ನೆಡೆಸ್ಬೇಕು. ಮಕ್ಕಳ ಕೈಯಲ್ಲಿ ಬೀಜ ನೆಡೆಸಿ ಆಮೇಲೆ ಇನ್ನೊಬ್ಬರು ನೆಟ್ಟಿರೋದು ಅವತ್ತು ಹಾರ್ವೆಸ್ಟಿಗೆ ಬಂದಿರುತ್ತೆ, ಅವ್ರ ಕೈಯಲ್ಲೇ ಹಾರ್ವೆಸ್ಟ್ ಮಾಡಿ ಎಲ್ಲ ಮಾಡಬೇಕು. ಅಂದರೆ ಮಕ್ಕಳಿಗೆ ಅವೇರ್ನೆಸ್ ಬೇಕು. ಈಗ ನಾವು ಏನು ಮಾಡ್ತಾಯಿದ್ದೀವಿ ಇವಾಗ, phone, we are nothing in front of them. ಸಣ್ಣ ಮಕ್ಕಳು, ಸಣ್ಣ ಸಣ್ಣ ಮಕ್ಳ ಹತ್ರ ಅಷ್ಟು ಫಾಸ್ಟ್ ಇದ್ದಾರೆ. ಬಟ್ ನಾವು when it comes to ಇದಲ್ವಾ, ಏನಂತೀರ, ನಮ್ಮ ಅಗ್ರಿಕಲ್ಚರು ಅದು ಇದು ಬಂದಾಗ ಅವ್ರಿಗೆ ನಾಲೆಡ್ಜೇ ಇರಲ್ಲ, ಝೀರೋ ನಾಲೆಡ್ಜು. ಸೊ ಅದನ್ನು ನಾವು ಅವ್ರಿಗೆ ತಿಳಿಸ್ಬೇಕು, ಅವ್ರಿಗೆ ಈ ನಾಲೆಡ್ಜ್ ಬೆಳೆಸ್ಬೇಕು ಅನ್ನೋ ಐಡಿಯಲ್ಲಿ ಅವ್ರನ್ನ ಸ್ಕೂಲ್ಸ್ನೆಲ್ಲ ಕರೆದು ಅವ್ರನ್ನ ಮಾಡೋಣ ಅಂತ ಒಂದು ಐಡಿಯಾ ಇದೆ. ನೋಡೋಣ, once completion of this and ಎಲ್ಲ ಕ್ಲೀನ್ ಆದಮೇಲೆ ನಾನು ಅವ್ರನ್ನ ಎಲ್ಲ ಕರ್ಕೊಂಬಂದು ಮಾಡೋಕ್ಕೆ ಪ್ಲ್ಯಾನ್ ಮಾಡ್ತಾಯಿದ್ದೀನಿ. So this is my future this thing. ಇಲ್ಲಿ ಕ್ಯಾಂಪಿಂಗ್ ಮಾಡೋಕ್ಕೆ ಚೆನ್ನಾಗಿದೆ ನೋಡಿ. ಅಲ್ಲೊಂದು ಅಂಜೂರ ಗಿಡ ಇದೆ. ಇಲ್ಲಿ ಒಂದು ಇದು ಮೋಸಂಬಿ ಅನಿಸುತ್ತೆ, ಮೋಸಂಬಿನೋ ಅಥವಾ ಏಳೆಕಾಯೋ ಕನ್ಫ್ಯೂಷನ್ ಇದೆ ಇಲ್ಲಿ, ಹುಷಾರಿದು. ಮೋಸಂಬಿ ಅಥವಾ ಏಳೆಕಾಯಿ ಅನಿಸುತ್ತೆ ಇದು, ಆಲ್ರೆಡಿ ಬಂದಿದೆ.
ಇಲ್ಲಿ ಮ್ಯಾಂಗೋ ಇದೆ, ಆಲ್ ಸೀಸನ್ ಮ್ಯಾಂಗೋ ಒಂದಿದೆ, ಇನ್ನೊಂದು ಯಾವುದೋ ವೆರೈಟಿ ಇದು ಗ್ರಾಫ್ಟೆಡ್ ವೆರೈಟಿ, ಇದೊಂದು ಮ್ಯಾಂಗೋ ಇದೆ, ಕರ್ಬೇವಿದೆ, ಅಲ್ಲಿ ರಾಂಪಲ್ ಇದೆ. ಆ್ಯಂಡ್ ಇನ್ನೊಂದು ನಾನು ಒಂದು ಅಷ್ಟು ಏರಿಯಾನ ಡಿಮಾರ್ಕೆಟ್ ಮಾಡಿಬಿಟ್ಟು ಅಲ್ಲಿ ಇದು ಮಾಡಬೇಕು ಅಂತ ಪ್ಲ್ಯಾನ್ ಮಾಡ್ಕೊತಾ ಇದ್ದೀನಿ. ಏನಂತೀರಾ, ಮೆಡಿಸಿನಲ್ ಪ್ಲ್ಯಾಂಟ್ಸ್ ಅವೇರ್ನೆಸ್ಸು. ಈಗ ಎಷ್ಟೊಂದು ಮೆಡಿಸಿನಲ್ ವ್ಯಾಲ್ಯೂಸ್ ಇರೋ ವೀಡ್ಸ್ ಇರ್ತಾವೆ, ನಮ್ಗೆ ಗೊತ್ತಾಗೋದಿಲ್ಲ. ಅವ್ರಿಗೆ ಜನಗಳಿಗೆ ಅವೇರ್ನೆಸ್ ಕೊಟ್ಟರೆ ನಿಮ್ಗೆ ಅರ್ಧ ಮೆಡಿಸಿನ್ ಅಲ್ಲೇ ಇದಾಗುತ್ತೆ. ನಿಮಗೆ ಬೇಲಿ ಸೊಪ್ಪು ಒಂದು ಸಿಗುತ್ತೆ, ಅದನ್ನು ನೀವು ಇದು ಮಾಡಿಬಿಟ್ಟು ಬಳದ್ಬಿಟ್ರೆ ನಿಮ್ಗೆ ಇದೇ ಹೋಗ್ಬಿಡುತ್ತೆ. ಆಮೇಲೆ ಇಲ್ಲಿ ಒಂದು ವೀಡಿದೆ, ಅದು ಅಷ್ಟೇ, ನಿಮ್ಗೆ ಹುಣ್ಣಾದಾಗ ಅದನ್ನು ಸ್ವಲ್ಪ ರಸ ಇದು ಮಾಡಿಬಿಟ್ಟು ಬಳದ್ಬಿಟ್ರೆ ನಿಮ್ಗೆ ಇದಿದೆಯಲ್ಲ ಒಕಡೆ ಥರ ವರ್ಕ್ ಆಗುತ್ತೆ, ಅದು ಇಮಿಡಿಯೇಟ್ ಹೀಲ್ ಆಗಿಬಿಡುತ್ತೆ, ಆ ಥರದ್ದಿರುತ್ತೆ. ಸೊ ಇವೆಲ್ಲ ತಿಳ್ಕೊಂಡು ನಾನು ಅದಕ್ಕೊಂದು ಏರಿಯಾ ಡಿಮಾರ್ಕೆಟ್ ಮಾಡಿ ಅಲ್ಲಿ ಸ್ವಲ್ಪ ಮಾಡಬೇಕು ಅನ್ನೋ ಐಡಿಯಾ ಇದೆ ನನಗೆ ಇವಾಗ, ಅದನ್ನು ಮಾಡ್ತೀನಿ. ಸೊ it takes time, ಎಲ್ಲ ಒಂದೊಂದು ಸ್ಟೆಪ್ಪೇ ಒಂದೊಂದು ಸ್ಟೆಪ್ಪೇ ಹೋಗಿ will do that. ಈ ಕಡೆ ಸ್ವಲ್ಪ ಕ್ಯಾರೆಟ್ ಹಾಕ್ಕೊಂಡಿದ್ದೀವಿ ನೋಡಿ, ಇಲ್ಲಿ ಅಲ್ಲಿ ಕ್ಯಾರೆಟ್ ಇದೆ ತರಕಾರಿಗೋಸ್ಕರ. ನೋಡಿ, ಇದು ನಮ್ಮ ಇದು ಚೌಚೌ ಅಂತಾರಲ್ಲ, ಸೀಮೆ ಬದನೆಕಾಯಿ ಅಂತಾರೆ, ಸೀಮೆ ಬದನೆಕಾಯಿ ಇದೆ. ಅಲ್ಲಿ ಜೀಕೂಜ ಇದೆ, ಬ್ರೆಡ್ ಫ್ರೂಟ್ ಅಂತಾರೆ. ಆಮೇಲೆ ಅಲ್ಲಲ್ಲಿ ಜಿಂಜರ್ ಹಾಕಿದ್ದೀನಿ, ಅಲ್ಲಿ ಸ್ವಲ್ಪ ಅರಶಿನ ಹಾಕಿದ್ದೀನಿ, ಸ್ವಲ್ಪ ಸ್ವಲ್ಪ ಹಾಕಿದ್ದೀನಿ. ಅದನ್ನು ಸ್ವಲ್ಪ ಇನ್ಕ್ರೀಸ್ ಮಾಡ್ಕೋಬೇಕು. ನೋಡಿ ಇಲ್ಲಿ ಪಾಲಕ್ಕಿದೆ, ನೋಡಿ ಇಲ್ಲೆಲ್ಲ ಪಾಲಕ್ಕಿದೆ ನೋಡಿ, ಇದೆಲ್ಲ ಪಾಲಕ್ ಸೊಪ್ಪಿದು, ಇದು ಇದು ಇವೆಲ್ಲ ಪಾಲಕ್ ಸೊಪ್ಪಿದೆ. ಆ ಕಡೆ ಸಬ್ಬಕ್ಸಿಗೆ ಇದೆ, ಗೋಂಗೂರ ಇದೆ. ಈ ಥರ ಸುಮಾರು ಹಾಕ್ಕೋಬೇಕು ಅಂದರೆ ನಮ್ಮ ತರಕಾರಿ ನಾವೇ ಬೆಳ್ಕೋಬೇಕು ಅನ್ನೋ ಉದ್ದೇಶ.